ರೇಖಿ ಹಾಗಾದ್ರೆ ಮಕ್ಕಳಿಗೆ ಏನೆಲ್ಲ ಯೂಸ್ಫುಲ್ ಆಗುತ್ತೆ?
ಅವನು ನನ್ನ ಒಳ್ಳೇದಕ್ಕೋಸ್ಕರ ನನ್ನ ಜೊತೆ ಇದ್ದಾನ, ಅಥವಾ ನನ್ನಿಂದ ಏನಾದ್ರು ಬೆನಿಫಿಟ್ಸ್ಗೋಸ್ಕರ ಇದ್ದಾನ, ಅಥವಾ ನನ್ನನ್ನು ಹಾಳು ಮಾಡೋದಕ್ಕಿದ್ದಾನ, ನನ್ನನ್ನು ಉದ್ಧಾರ ಮಾಡೋದಕ್ಕೆ ಇದ್ದಾನ. ಬರೀ ಒಂದು ಶಾಲೆಯಲ್ಲಿ ಟೀಚರ್ ಮಕ್ಳುಗಳಿಗೆ ಬೈದ ತಕ್ಷಣ ಹೋಗಿ ಒಬ್ಳು ಯಾರೋ ಒಬ್ರು ಸ್ಟೂಡೆಂಟು ಹ್ಯಾಂಗ್ ಮಾಡ್ಕೋತೀರಾ ಅಂದ್ರೆ, ಅವ್ರಿಗೆ ವಿದ್ಯೆ ಏನಕ್ಕೆ ಬೇಕು ಅಂದರೆ ಅವರ ವ್ಯವಹಾರಿಕವಾಗಿ ಅವರನ್ನು ಅವರು ನಿಭಾಯಿಸೋದಕ್ಕೆ ಬೇಕು, ಇಷ್ಟಕ್ಕೆ ವಿದ್ಯೆ ಬೇಕು.
ಹೌದು.
ಆದರೆ ನಾವು ಯಾಕೆ ಅದಕ್ಕೆ ಹ್ಯಾಂಗ್ ಮಾಡ್ಕೋತಾ ಇದ್ದೀವಿ? ನನ್ಗೆ ಏನು ಕೊಡೋದೇ ಬೇಡ ಸರ್, ನಾನು ನನ್ನ ಮಕ್ಳಿಗೆ ಆಸ್ತಿನೇ ಮಾಡೋದು ಬೇಡ, ಅವರೇ ಅದ್ಭುತವಾದ ಆಸ್ತಿಗಳಾಗಿ ಬರ್ತಾರೆ, 100% ಬರ್ತಾರೆ. 8ನೇ ಕ್ಲಾಸ್, 9ನೇ ಕ್ಲಾಸ್, 7ನೇ ಕ್ಲಾಸ್ ಮಕ್ಕಳು ಎತ್ತ ತಂದೆ ತಾಯಿಗಳ ಮೇಲೆ ಕೈ ಮಾಡ್ತಾರೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಈಗ ನಾವು ಬೆಳೆಸ್ತಾ ಇರೋದು ಹೆಂಗಿದೆ ನಮ್ಮ ಮಕ್ಕಳನ್ನ ಹೆಂಗೆ ಅಂದರೆ, ಜಗತ್ತಲ್ಲಿ ಯಾರು ಸುಖವನ್ನು ಪಟ್ಟಿರಬಾರ್ದು, ನಾನು ಸುಖ ಪಟ್ಟಿಲ್ಲ, ನನ್ನ ಮಕ್ಳಿಗೆ ಸುಖ ಪಡಲಿ. 6 ಇಯರ್ಸ್ ಅವರು ಆಗಲೇಬೇಕು.
ಹ್ಮ್ ಹ್ಮ್
ಸೊ ಎಷ್ಟು ಇಂಟ್ರೆಸ್ಟ್ ಇದೆ ಆ ಮಗುಗೆ ಅಂತಂದರೆ ಆ ತಾಯಿ ಕೊಟ್ಟ ಸಂಸ್ಕಾರ. ಅವ್ರ ತಾಯಿಗಿಂತ ತುಂಬ ಪ್ರಾಮಾಣಿಕವಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋದು ಮಗಳು, ಆ ಪುಟ್ಟ ಹುಡುಗಿ.
ಹ್ಮ್ ಓಹೋ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖಿ ಶಕ್ತಿ ಇದೆಯಲ್ಲ, ಅದು ಈ ಬ್ರಹ್ಮಾಂಡದಲ್ಲಿನ ಅತ್ಯಂತ ಶುದ್ಧವಾದ ಮತ್ತು ಅತ್ಯಂತ ಪರಿಣಾಮಕಾರಿ ಶಕ್ತಿ ಅನ್ನೋದು ನಿಮಗೆ ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಗೊತ್ತಾಗಿರುವಂಥದ್ದು. ರೇಖಿ ಹಾಗಾದರೆ ಮಕ್ಕಳಿಗೆ ಏನೆಲ್ಲ ಯೂಸ್ಫುಲ್ ಆಗುತ್ತೆ? ಸೊ ಮಕ್ಕಳ ವಿಚಾರವನ್ನೇ ಇಟ್ಕೊಂಡು ರೇಖಿಯನ್ನು ಮಕ್ಕಳಿಗೆ ದೀಕ್ಷೆಯಾಗಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನೆಲ್ಲ ಅನುಕೂಲಗಳಿದೆ, ಏನಾದರೂ ಕಂಡೀಷನ್ಸ್ ಇದೆಯಾ, ಅವರು ರೇಖಿ ಮಾಡಬೇಕಂದ್ರೆ ಏನಾದರೂ ಕಂಡೀಷನ್ಸ್ ಇದೆಯಾ, ಇದೆಲ್ಲದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯೇ ಇವತ್ತಿನ ಎಪಿಸೋಡ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ತುಂಬ ಜನರು ಅಂದರೆ ಈಗ ಏಜ್ಡ್ ಪೀಪಲ್ಸ್ಗಳು ತುಂಬ ಜನ ನಿಮ್ಮಿಂದ ರೇಖಿ ದೀಕ್ಷೆಯನ್ನು ಪಡ್ಕೊಂಡ್ರು, ಅಥವಾ ಒಂದು 30-40 ರೇಂಜ್ ಏಜಲ್ಲಿರುವಂಥವರು ಕೂಡ ನಿಮ್ಮಿಂದ ರೇಖಿ ದೀಕ್ಷೆಯನ್ನು ಪಡ್ಕೊಂಡ್ರು. ಆದರೆ ಸುಮಾರು ಜನರಿಗೆ ಈಗ ಮಕ್ಕಳಿಗೆ ರೇಖಿ ದೀಕ್ಷೆಯನ್ನು ಕೊಡಬೇಕು ಅನ್ನುವಂಥದ್ದು ಒಂದು ಮನೋಭಿಲಾಷೆ ಇದೆ. ಮತ್ತು ಬಹುಶಃ ಇದು ಮಕ್ಕಳಿಗೆ ಸಿಕ್ಕರೆ ಅವರ ಕಲಿಕೆಯಲ್ಲಿ, ಅವರ ಓದಲ್ಲಿ, ಅವರ ಒಂದು ವ್ಯಕ್ತಿತ್ವದಲ್ಲೂ ಕೂಡ ಸುಮಾರು ಬದಲಾವಣೆಗಳಾಗಬಹುದು ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಹಾಗಾಗಿ ಅದೇ ಪ್ರಶ್ನೆಯನ್ನು ನಿಮ್ಗೆ ಕೇಳ್ತಾ ಇದ್ದೀನಿ. ಮಕ್ಕಳಿಗೆ ರೇಖಿ ದೀಕ್ಷೆಯನ್ನು ಕೊಡುವುದರಿಂದ ಏನೆಲ್ಲ ಅನುಕೂಲಗಳಿದೆ, ಮತ್ತೆ ಅದನ್ನು ಕೊಡಬೇಕಂದ್ರೆ ಅವ್ರಿಗೆ ಏನಾದರೂ ಕಂಡೀಷನ್ಸ್ ಇದೆಯಾ, ಮತ್ತೆ ಯಾರಾದರೂ ಮಕ್ಕಳು ಈಗ ಆ ರೇಖಿ ದೀಕ್ಷೆಯನ್ನು ಪಡ್ಕೊಂಡು ಅನುಕೂಲವನ್ನು ಪಡೆದುಕೊಂಡಿರುವಂಥ ಉದಾಹರಣೆಗಳಿದೆಯಾ, ಇದೆಲ್ಲವುದರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಕೊಡಬೇಕು ಮೇಡಮ್.
ಖಂಡಿತ ಸರ್. ಈ ಒಂದು ಪ್ರಶ್ನೆಗೆ ಉತ್ತರಿಸೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೀನಿ.
ಮಕ್ಕಳಿಗೆ ರೇಖಿ ದೀಕ್ಷೆ ಕೊಡಬಹುದಾ? ಕೊಡೋ ಆಗಿದ್ರೆ ಅದಕ್ಕೇನಾದರೂ ನಿಯಮಗಳಿದೆಯಾ?
ಎಸ್.
ನೀವು ಮಕ್ಕಳು ಯಾರಾದರೂ ಇಲ್ಲಿ ರೇಖಿ ದೀಕ್ಷೆನ ಪಡೆದು ಅನುಕೂಲಗಳನ್ನ ಪಡ್ಕೊಂಡವ್ರು ಇದ್ದಾರ?
ಹ್ಞೂ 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 ಹ್ಞೂ
ಖಂಡಿತ. ಮಕ್ಕಳಿಗೆ ಮೇಯ್ನ್ ಆಗಿ ಸರ್, ನಮಗೆ ಜೀವನದ ಅನುಭವಗಳಿದೆ. ಜೀವನ ಅನ್ನೋದು ಏನು, ಕಷ್ಟ ಅಂದರೆ ಏನು, ನೋವು ಅಂದರೆ ಏನು, ಇದೆಲ್ಲ ಒಂದು ಏಜ್ ಆದವ್ರಿಗೂ ಕೂಡ ಜೀವನದ ಅನುಭವ ಇರುತ್ತೆ. ತಪ್ಪು ಸರಿಗಳನ್ನ ಎಲ್ಲ ಅರಿವಿರುತ್ತೆ ಅವ್ರಿಗೆ.
ಹೌದು.
ಯಾರ ಜೊತೆ ಹೋಗ್ಬೇಕು, ಯಾರ ಜೊತೆ ಮಾತಾಡಬೇಕು, ಯಾರ ಜೊತೆ ಮಾತಾಡಬಾರ್ದು, ಇವ್ರು ಒಳ್ಳೆಯವರ, ಇವ್ರು ಕೆಟ್ಟವರ, ಸೊ ಅವನು ನನ್ನ ಒಳ್ಳೇದಕ್ಕೋಸ್ಕರ ನನ್ನ ಜೊತೆ ಇದ್ದಾನ, ಅಥವಾ ನನ್ನಿಂದ ಏನಾದ್ರು ಬೆನಿಫಿಟ್ಸ್ಗೋಸ್ಕರ ಇದ್ದಾನ, ಅಥವಾ ನನ್ನನ್ನು ಹಾಳು ಮಾಡೋದಕ್ಕಿದ್ದಾನ, ನನ್ನನ್ನು ಉದ್ಧಾರ ಮಾಡೋದಕ್ಕೆ ಇದ್ದಾನ, ಇದೊಂದು ಒಂದು ಆಲೋಚನಾ ಶಕ್ತಿನಾದರೂ ನಮಗಿದೆ, ನಮ್ಮ ಈ ಏಜಿಗಿದೆ.
ಹ್ಞೂ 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 ಸತ್ಯ. ಹಾಂ ಹಾಂ
ಮಕ್ಕಳು ಅವ್ರಿಗೆ ಯಾವ ಆಲೋಚನೆಗಳು ಇಲ್ಲ ನೋಡಿ.
ಹೌದು
ಎಷ್ಟೋ ಇವಾಗ ಆಲ್ಮೋಸ್ಟ್ ಆಲ್ ನಾವು ಹೆಚ್ಚೆಚ್ಚು ದುರಂತಗಳಿಗೆ ಈಡಾಗ್ತಾ ಇರೋರು ಮಕ್ಕಳೇ.
ಹೌದು.
ಜಸ್ಟ್ ಒಂದು SSLC fail ಆದರೆ ಹೋಗಿ ಸೂಸೈಡ್ ಮಾಡ್ಕೊತಾರೆ.
ಕರೆಕ್ಟ್.
ಅಥವಾ ಕ್ಲಾಸಲ್ಲಿ ಒಬ್ಬರು ಟೀಚರು ಒಂದು ಮಾತು ಬೈದ್ರೆ ಅದು ಎಂಥ ಮೆಂಟಾಲಿಟಿ, ಅದು ಎಷ್ಟು ಸೂಕ್ಷ್ಮ ಮನಸ್ಥಿತಿಯಾಗಿದೆ. ನಿಮ್ಮ ಮಕ್ಕಳನ್ನ ಏನು ಅಬ್ಸರ್ವ್ ಮಾಡ್ತಾ ಇದ್ದೀರಾ ತಂದೆ ತಾಯಿ, ಇದೇ ಬೇಜಾರಾಗ್ತಾ ಇರೋದು.
ಹ್ಞೂ ಹ್ಞೂ
ಬರೀ ಒಂದು ಶಾಲೆಯಲ್ಲಿ ಟೀಚರ್ ಮಕ್ಳುಗಳಿಗೆ ಬೈದ ತಕ್ಷಣ ಹೋಗಿ ಒಬ್ಳು ಯಾರೋ ಒಬ್ರು ಸ್ಟೂಡೆಂಟು ಹ್ಯಾಂಗ್ ಮಾಡ್ಕೋತೀರಾ ಅಂದರೆ ನಿಮ್ಮ ಮನಸ್ಥಿತಿ, ನಿಮ್ಮ ಮಕ್ಕಳ ಮನಸ್ಥಿತಿ ಎಷ್ಟು ಅಧೋಗತಿಗೆ ಹೋಗ್ತಾ ಇದೆ. ಇದು ಕಾರಣ ಯಾರು?
ಹೌದು. ಹ್ಞೂ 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 ನಾವು.
ನಾವೇ. ನಮ್ಮ ಮಕ್ಕಳು ದುರಂತ ಹಂತಕ್ಕೆ ಅವ್ರು ಒಳಗಾದ್ರು ಅಂದರೆ, ಈಡಾದ್ರು ಅಂದರೆ ಅದಕ್ಕೆ ಮೇಯ್ನ್ ಕಾರಣ ನಾವೇನೆ.
ಹ್ಞೂ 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 ಹ್ಞೂ
ನಾವು ಅವ್ರು ಕೊಡ್ತಾ ಇರೋದು ಸರ್, ನಾವು ಎಜುಕೇಷನ್ ಈ ವಿದ್ಯಾಭ್ಯಾಸ, ಎಜುಕೇಷನ್ ಅಂತ ಏನು ಕರೀತೀರಾ, ನನ್ನ ಪ್ರಕಾರ ಅದೇ ಜೀವನ ಅಲ್ಲ ಸರ್, ಜೀವನದೊಂದು ಅಂಗ.
ಹ್ಞೂ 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 ಹೌದು.
ಸೊ ಸಾಮಾನ್ಯ ಯಾಕೆ ಅಂತಂದ್ರೆ ನೋಡಿ, ಸಾಮಾನ್ಯ ನಿಮಗೂ ಗೊತ್ತಿರುತ್ತೆ ಸರ್, ಈ ಮಾರ್ವಾಡಿಗಳು, ಸೇಟುಗಳೆಲ್ಲ ಮ್ಯಾಕ್ಸಿಮಮ್ ಏನು ಓದಿರ್ತಾರೆ ಸರ್ ಅವರು?
ಹೌದು ಹೌದು. ಜಾಸ್ತಿ ಏನು ಓದಿರಲ್ಲ ಅವರು, ಎಲ್ಲ ಎಲ್ಲ ಬಿಸ್ನೆಸ್ ಮಾಡ್ಕೊಂಡೇ ಇರ್ತಾರೆ.
ಅವ್ರಿಗೆ ಸರ್ ನಿಜ ನನಗೆ ಇದು ನಾನು ಒಂದು 7th 8th 10th maximum ಅಂದರೆ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಓದೇ ಇಲ್ಲ ಅಂತ ಹೇಳಲ್ಲಪ್ಪ, ಇರ್ಬೋದು, ಎಜುಕೇಟೆಡ್ ಪೀಪಲ್ಸ್ ಇರ್ತಾರೆ.
ಹೌದು. ಕರೆಕ್ಟ್. ಇರ್ತಾರೆ.
ಅದರಲ್ಲಿ ಏನೋ ನಾನು ಅಚೀವ್ ಮಾಡಬೇಕು ಅನ್ನೋ ಗೋಲ್ ಇಟ್ಕೊಂಡು ಮಾಡೋದು ಸರ್ ಬಿಸ್ನೆಸ್ ಪರ್ಪಸ್. ಒಂದು ಅವರಿಗೆ ಒಂದು ಕ್ಲಾರಿಟಿ ಇದೆ,
ಹಾಂ, ಕರೆಕ್ಟ್.
ನನಗೇನೋ ಒಂದಿದೆ, ನಾನು ಅದನ್ನು ಅಭಿವೃದ್ಧಿ ಮಾಡಬೇಕು, ಸೊ ನನ್ನ ನಂತರ ಯಾರು ಬರಬೇಕು, ಸೊ ಅವನನ್ನು ಅದಕ್ಕೆ ನಾನು ಆ ಒಂದು ಸ್ಥಾನದಿಂದ ಇಳಿಯೋದ್ರೊಳಗಡೆ ಇವನನ್ನು ನಾನು ಅಲ್ಲಿ ಇಟ್ಟಿರಬೇಕು.
ಹ್ಞೂ
ಎಷ್ಟು ಕ್ಲಾರಿಟಿ ಇದೆ ಅವ್ರಿಗೆ, ಎಷ್ಟು ಕ್ಲಿಯರ್ ಪಿಕ್ಚರ್ ಇದೆ.
ಹೌದು.
ಮ್ಯಾಕ್ಸಿಮಮ್ ಅವ್ರಿಗೆ ಗೊತ್ತು ವಿದ್ಯೆ ಅಗತ್ಯ ಇದೆ ಎಷ್ಟು.
ಹ್ಞೂ
ನಮ್ಮ ತಂದೆಯವರು ಹೀಗೆ ಒಬ್ಬರು ಸೇಟು ಅಂಗಡಿ ಕರ್ಕೊಂಡು ಹೋಗಿದ್ದಾಗ ಕೇಳಿದ್ರು, ಏನೋ ನಿನ್ನ ಮಗಂದು SLC ಐತಲ್ಲ ಮುಂದಕ್ಕೆ ಏನಿಲ್ಲ, ಎಷ್ಟು ಗ್ರಾಮ್ಗೆ ಎಷ್ಟು ಪಟ್ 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 ಅಂತ ಏನು ಎಲ್ಲನೂ ಕೌಂಟ್ ಮಾಡ್ತಾನಲ್ಲ ಸಾಕು, ಮುಂದಕ್ಕೇನು ಹೋಗೋ ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ವಿದ್ಯೆ ಏನಕ್ಕೆ ಬೇಕು ಅಂದರೆ ಅವರ ವ್ಯವಹಾರಿಕವಾಗಿ ಅವರನ್ನು ಅವರು ನಿಭಾಯಿಸೋದಿಕ್ಕೆ ಬೇಕು, ಇಷ್ಟಕ್ಕೆ ವಿದ್ಯೆ ಬೇಕು.
ಹೌದು.
ಆದರೆ ನಾವು ಯಾಕೆ ಅದಕ್ಕೆ ಹ್ಯಾಂಗೆ ಮಾಡ್ಕೋತಾ ಇದ್ದೀವಿ, ಅಥವಾ ಅದನ್ನೇ ಸರ್ವಸ್ವ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಫಸ್ಟು ನಿಮ್ಮ ಮಕ್ಕಳ ಮನಸ್ಥಿತಿಯನ್ನು ಗುರುತಿಸ್ಬೇಕು, ಅವ್ರಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಅವರಿಗೆ ಬಿಡಬೇಕು. ಸ್ವಲ್ಪ ಆಯ್ಕೆಗಳಿಗೆ ಅವ್ರನ್ನ ಬಿಡೋಣ. ಮತ್ತು ಅವರು ತಪ್ಪು ತಪ್ಪು ಆಯ್ಕೆಗಳನ್ನ ಮಾಡುವಾಗ ಸರಿ ಮಾಡುವಂತಹ ಕೆಲಸವನ್ನು ಮಾಡಬೇಕು.
ಕರೆಕ್ಟ್.
ಅವ್ರ ಆಯ್ಕೆಗಳು ಯಾವಾಗ ತಪ್ಪಾಗುತ್ತೆ? ನಾವು ಕೊಡೋ ಗೈಡೆನ್ಸ್ ತಪ್ಪಾಗಿದ್ದಾಗ. ನೀವು ನಿಮ್ಮ ಮಕ್ಕಳಿಗೆ ಈ ಒಂದು ಎಜುಕೇಷನ್ ಅಂತ ಏನು ಕೊಡ್ತೀರಾ, ಇದ್ರ ಜೊತೆ ಜೊತೆಗೆ ಜಸ್ಟ್ ಈಗ ಎಜುಕೇಷನ್ ಪರ್ಪಸ್ಸು ಅಥವಾ ನನ್ನ ಮಕ್ಕಳು ಖುಷಿಯಾಗಿರ್ಲಿ ಅಂತ ಸ್ವಿಮ್ಮಿಂಗ್ ಕಲಿಸ್ತೀರಾ, ಬೇರೆ ಇನ್ಯಾವುದೋ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕಲಿಸ್ತೀರಾ, ಅಥವಾ ಸಿಂಗಿಂಗ್ ಕಲಿಸುವಂಥದ್ದು, ಡಾನ್ಸ್ ಕಲಿಸುವಂಥದ್ದು, ಸೊ ಇದೆಲ್ಲ ಆಗ್ತಾ ಇರುತ್ತೆ, ಪ್ರತಿಯೊಂದು ಮಾಡ್ತಾ ಇರ್ತಾರಲ್ವ.
ಹ್ಮ್ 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 ಹಾಂ.
ಅದ್ರ ಜೊತೆ ನನ್ನ ಮಕ್ಕಳ ಭವ್ಯ ಭವಿಷ್ಯಕ್ಕೆ ಅಂತ ಜಸ್ಟ್ ರೇಖಿ ಕಲಿಸಿ.
ಹ್ಮ್. ಹಾಂ.
ನಾನು ಏನು ಕೊಡೋದೇ ಬೇಡ ಸರ್, ನಾನು ನನ್ನ ಮಕ್ಳಿಗೆ ಆಸ್ತಿನೇ ಮಾಡೋದು ಬೇಡ, ಅವರೇ ಅದ್ಭುತವಾದ ಆಸ್ತಿಗಳಾಗಿ ಬರ್ತಾರೆ, 100% ಬರ್ತಾರೆ.
ಹ್ಮ್ ಹ್ಮ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತು ನಿಮ್ಮ ಮಕ್ಕಳಿಗೆ ನೀವು ಹೆಂಗೆ ಮೇಡಮ್ ಅದು ಹೆಂಗೆ ಸಾಧ್ಯ ಅಂದ್ರೆ, ಯಾವ ಮಕ್ಕಳು ಆ ಆಟ ಆಡುವಂಥ ವಯಸ್ಸಲ್ಲಿ ಕೂತು ಒಂದು ಮೆಡಿಟೇಷನ್ ಟೈಪ್, ಒಂದು ಧ್ಯಾನ ಸ್ಥಿತಿಗೆ ಹೋಗಿ ಒಂದು ಎನರ್ಜಿಯನ್ನು ಅನುಭವಿಸ್ತಾರೆ, ಅವ್ರು ಅದ್ಭುತವಾದ ಚೈತನ್ಯಗಳಾಗಿ ಹೊರಗಡೆ ಬರಬೇಕು.
ಹ್ಮ್ ಹ್ಮ್. ಹೌದು.
ಯಾಕೆ ಅಂದ್ರೆ ಚಕ್ರಗಳು ಅಷ್ಟು ಪ್ಯೂರ್ ಆಗಿರುತ್ತೆ.
ಕರೆಕ್ಟ್.
ಅದಕ್ಕೆ ಯಾವುದು ಒಂದು ಹೆಂಗೆ ಅಂದ್ರೆ ನಿಮ್ಮ ಮಕ್ಕಳು ಒಂದು ಬಿಳಿಯ ಹಾಳೆ ಅಷ್ಟೆ, ನೀವು ಏನನ್ನ ಬಳಿತೀರೋ ಅದು ಅದನ್ನು ರಿಫ್ಲೆಕ್ಟ್ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಸೊ ಹಾಳೆ ಮೇಲೆ ನೀವೇನು ಬರೀತೀರಾ, ಬರವಣಿಗೆ ಅವ್ರದ್ದು ಕೊಡಬೇಡಿ ದಯವಿಟ್ಟು, ಬರವಣಿಗೆ ನಾವು ಬರೀಬೇಕು. ನನ್ನ ಮಕ್ಳು ಇದಾಗಬೇಕು, ಇದಾಗಬೇಕು, ಇದಾಗಬೇಕು. ಸೊ ನನಗೆ ಮೇಡಮ್ ನಿಮ್ಮ ಮಗ ಏನಾಗಬೇಕು ಯಾರು ಕೇಳಿದ ನಾನು ಅಷ್ಟೇ, ನನ್ನ ಮಗ ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಮತ್ತೊಂದಾಗಲಿ,
ಹ್ಮ್ ಹ್ಮ್.
ನೀನೇನಾದರೂ ಆಗು, ದೇಶಕ್ಕೆ ಹೊರೆ ಆಗಬೇಡಪ್ಪ, ನೀನು ದೊರೆ ಆಗದಿದ್ರೂ ಪರವಾಗಿಲ್ಲ.
ಹಾಂ. ಹೌದು.
ನನ್ನ ಮಗ ದೇಶಕ್ಕೆ ದೊರೆ ಆಗಿ ದೇಶವನ್ನು ಲೀಡ್ ಮಾಡದಿದ್ರು ಪರವಾಗಿಲ್ಲ. ಯಾರು ಎತ್ನಪ್ಪ ಇವನನ್ನ, ಯಾರು ಇವನ್ ತಂದೆ ತಾಯಿ ಯಾರು, ಇದೊಂದು ಮಾತು, ಇದೊಂದು ಸೌಂಡು ನನಗೆ ಬರಬಾರ್ದು.
ಹಾಂ ಹಾಂ ಹಾಂ. ಹೌದು.
ಅದೊಂದು ಇದ್ರೆ ಸಾಕು ಸರ್. ನಾನು ಎತ್ತವ್ರಿಗೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ. ಯಾಕೆಂದರೆ ನಾನು ನೋಡ್ತಾನೆ ಇದ್ದೀನಿ, ಡೈಲಿ ಕಾಲ್ ಮಾಡ್ತಾರೆ. 8ನೇ ಕ್ಲಾಸ್, 9ನೇ ಕ್ಲಾಸ್, 7ನೇ ಕ್ಲಾಸ್ ಮಕ್ಕಳು ಎತ್ತ ತಂದೆ ತಾಯಿಗಳ ಮೇಲೆ ಕೈ ಮಾಡ್ತಾರೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಮೇಡಮ್ ನನ್ನ ಮಗ ನನ್ನ ಮಾತು ಕೇಳಲ್ಲ. ಏನಕ್ಕೆ? ನೀವು ಬೆಳೆಸಿರೋ ವಾತಾವರಣ ಆಗಿದೆ, ಅವನಿಗೆ ಬೇಸಿಕ್ ಎಜುಕೇಷನ್ ಕೊಟ್ಟಿಲ್ಲ. ನೀವು ಎಜುಕೇಷನ್ ಕೊಟ್ಟಿದ್ದೀರಾ, ಬೇಸಿಕ್ ಎಜುಕೇಷನ್ ಅಂತ ಒಂದಿರುತ್ತೆ. ನಮ್ಮ ತಂದೆ ತಾಯಿಗಳು ನಮಗೆ ಚಿಕ್ಕವರಿದ್ದಾಗ ನೀವು ಹೀಗೆ ಇರಬೇಕು ಅಂತ ಕಲಿಸ್ತಿದ್ರು. ಹೆಣ್ಮಕ್ಳು ಬೆಳಗ್ಗೆ 6 ಗಂಟೆಗೆ ಏಳಬೇಕು, ಎದ್ದ ತಕ್ಷಣ ಬಾಗ್ಲು ಕಸ ಗುಡಿಸಿ ನೀರು ಹಾಕಬೇಕು, ಯಾರೇ ಬಂದರೂ ಕಾಫಿ ಟೀ ಕೊಡಬೇಕು. ಒಂದು ಸಂಸ್ಕಾರ ಸರ್, ಅದು ಒಂದು ಕಲಿಕೆ. ನಾವು ಕಲ್ಸೋದ್ರಲ್ಲಿ ಸೋತಿದ್ವಿ. ನಾವು ಹೆಂಗೆ ಅಂದ್ರೆ, ನನ್ನ ಮಕ್ಕಳು ಬೆಳಗ್ಗೆ 6 ಗಂಟೆಗೆ ಎದ್ರೆ ಸ್ವಲ್ಪ ಸಣ್ಣ ಆಗ್ತಾಳೆ, 8 ಗಂಟೆಗೆ ಎದ್ದು ಬಾಗ್ಲಿಗೆ ಏನಾದರೂ ನೀರಾಕಿ ರಂಗೋಲಿ ಬಿಟ್ಟರೆ ಫುಲ್ ಸಣ್ಣ ಆಗ್ತಾರೆ. ಈಗ ನಾವು ಬೆಳೆಸ್ತಾ ಇರೋದು ಹೆಂಗಿದೆ ನಮ್ಮ ಮಕ್ಕಳನ್ನ ಹೆಂಗೆ ಅಂದ್ರೆ, ಜಗತ್ತಲ್ಲಿ ಯಾರು ಸುಖವನ್ನ ಪಟ್ಟಿರ್ಬಾರ್ದು, ನಾನು ಸುಖ ಪಟ್ಟಿಲ್ಲ, ನನ್ನ ಮಕ್ಳಿಗೆ ಸುಖ ಪಡ್ಲಿ. ನೀವು ಈ ಸುಖದಿಂದ ನೀವು ಕೊಡ್ತಾ ಇರೋದು ಅವ್ರಿಗೆ ಏನಂತ ಅಂದ್ರೆ, ಅವ್ರನ್ನ ಅವ್ರು ಆಕ್ಟಿವ್ ಆಗಿ ಇಡೋಕೆ ಬಿಡ್ತಾ ಇಲ್ಲ. ಸೊ ಸರ್, ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನಾವು ಈ ಅಜ್ಜ ಅಜ್ಜಿ ಜೊತೆ ಒಂದು ಯಾವ್ದಾದ್ರು ಒಂದು ಈ ರಾಮಾಯಣ ಮಹಾಭಾರತ ಕೇಳಿದಾಗ ನಾನು ರಾಮ ಆಗಬೇಕು, ನಾನು ಸೀತೆ ಆಗಬೇಕು ಅಂತಿದ್ದು. ಇವಾಗ ಮಕ್ಳ ಕೈ ಫೋನ್ ಕೊಟ್ಬಿಟ್ಟು ಪಬ್ಜಿ ಆಡಕ್ಕೆ ಬಿಟ್ಟಿರ್ತೀರ, ಅವ್ರು ಏನಾಗಬೇಕು?
ಅಲ್ಲ, ಈಗ ಅದೇ ಅಪ್ಡೇಟ್ಗಳೇ ತುಂಬ ಹಾಳು ಮಾಡ್ತಿದೆ.
ನೀವು ಏನು ಕೊಡ್ತೀರಾ?
ಆಮೇಲೆ ಕೆಲಸಗಳನ್ನು ಯಾರು ಮಾಡೋದಿಲ್ಲ, ಎಲ್ಲ ಸುಖಿಗಳಾಗ್ಬಿಟ್ಟಿದ್ದು ಕೂಡ ಒಂದು ಪ್ರಾಬ್ಲಮ್ ಅಂತ ಹೇಳ್ಬೋದು.
ಆಮೇಲೆ ಹೌದು
ಇದಕ್ಕೇನಾದ್ರೂ ಕಂಡೀಷನ್ ಇದೆಯಾ ಮಕ್ಕಳು ಕಲಿಬೇಕಂತ ಹೇಳಿದ್ರೆ?
ಸರ್, ಇದು ಸರ್ ಕೆಲವೊಬ್ರು 12 ವರ್ಷದ ಮೇಲ್ಪಟ್ಟು ತಗೋಬೇಕು ಅಂತಾರೆ, ಕೆಲವೊಬ್ರು ನಮ್ಮಲ್ಲೆಲ್ಲ 8 ವರ್ಷದಿಂದ ರೇಖಿ ದೀಕ್ಷೆ ಕೊಡೋ ಅಂಥದ್ದು ಉಂಟು, 6 ವರ್ಷದಿಂದನೇ ಕೊಡೋ ಅಂಥದ್ದು ಉಂಟು.
ಹಾಂ. ಹ್ಞೂ
ಇದು ಹೆಂಗೆ ಅಂತ ಅಂದ್ರೆ, ಒಬ್ಬರು ನನಗೆ ತುಂಬ ಪ್ರಿಯ ಹುಡುಗಿ ನಿಭಾ ಅಂತ, ಇಂಗ್ಲೆಂಡ್ ಅವರು.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಆ ಹುಡುಗಿ ಸೊ ನಂದು ವಿಡಿಯೋಸ್ಗಳನ್ನು ನನ್ನ ಓನ್ ಚಾನಲ್ ಇದೆ ಅನ್ನಪೂರ್ಣೇಶ್ವರಿ ಸೆಂಟರ್, ಅದು ನೋಡಿ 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 ಇಲ್ಲ ಅವ್ರ ತಾಯಿ ತೊಗೊಂಡಿದ್ದಾರೆ ರೇಖಿ ದೀಕ್ಷೆ.
ಹಾಂ. ಓಕೆ ಓಕೆ.
ಅವಳು ಪ್ರೆಸರ್ ಹಾಕೊಂಡದ್ದು, ಮಮ್ಮಿ ನನಗೂ ಕೊಡಿಸು ನನಗೂ ಕೊಡಿಸು ನನಗೂ ಕೊಡಿಸು, ನಾನು ಮಾಡ್ತೀನಿ ಅದೇ ಥರ Meditation ಮಾಡ್ತೀನಿ. ನಾನು ಆಮೇಲೆ ಕಾಲ್ ಮಾಡಿ ಹೇಳಿದ್ದೆ, ಇಲ್ಲಪ್ಪ 6 ಇಯರ್ಸ್ ಆದ್ರು ಆಗಲೇಬೇಕು.
ಹ್ಞೂ ಹ್ಞೂ.
ಸೊ ಎಷ್ಟು ಇಂಟ್ರೆಸ್ಟ್ ಇದೆ ಆ ಮಗುಗೆ ಅಂತಂದರೆ ಆ ತಾಯಿ ಕೊಟ್ಟ ಸಂಸ್ಕಾರ, ಆ ಮನೆ ವಾತಾವರಣ ಹೇಗಿರುತ್ತೋ ಮಕ್ಕಳು ಹಂಗೆ ಬಿಹೇವ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ನೀವು ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಈ ಗಾಯತ್ರಿ ಮಂತ್ರಗಳು ಹೇಳ್ತಾ ಇದ್ರೆ, ಜಸ್ಟ್ ನೀವು ಹೇಳ್ತಾ ಇದ್ರೆ ಸಾಕು, ಮಕ್ಕಳು ನಾವು ಹೇಳೋದನ್ನ ಕೇಳಲ್ಲ, ನಾವು ಮಾಡಿದ್ದನ್ನ ಮಾಡ್ತಾರೆ, ಇದೇ ಆಗೋದು.
ಹ್ಞೂ ಹ್ಞೂ. ಹೌದು ಹೌದು.
ಸೊ ಆ ತಾಯಿ ತೊಗೊಂಡ ನಂತರ ಆ ಮಗು ಕೂಡ ತೊಗೊಳ್ಳೇಬೇಕು ಅಂತ ಹಠ ಮಾಡಿದ್ದಾಳೆ.
ಹ್ಞೂ ಹ್ಞೂ
ನಾನು ಇಲ್ಲಮ್ಮ ನಿನಗಿನ್ನ 5.5 ಇಯರ್ಸ್ ಅಂತ ಹೇಳಿದಾರೆ, 6 ಇಯರ್ಸ್ ಆದಮೇಲೆ ಬಾ ನೀನು, ಓಕೆ ಆಯಿತು, 6 ಇಯರ್ಸ್ಗೆ ನಿನಗೆ 100% ನಿನಗೆ ರೇಖಿನೇ ಗಿಫ್ಟ್ ಕೊಡ್ತಾರೆ ಅವರು ಅಂತ ನಾನು ಹೇಳಿದ್ದೀನಿ, ಮಾತಾಡಿ ಸಮಾಧಾನ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಸರ್ 6 ಇಯರ್ಸಿಗೆ ಅವ್ರ ತಾಯಿ ಕೇಳಿದ್ದಾರೆ, ನಿನಗೆ ಆಯಿತು ನಾಳೆ ಬರ್ತಡೇ ಇದೆಯಲ್ಲ ನಡಿ ಗಿಫ್ಟ್ ತೊಗೊಬರೋಣ, ನಿನ್ಗೇನು ಬೇಕು ಪುಟ್ಟ ಅಂತ ಕೇಳಿದ್ರೆ, ನನಗೇನು ಬೇಡ, ನನಗೆ ಆಂಟಿಗೆ ಹೇಳಿ ನೀವು ರೇಖಿ ದೀಕ್ಷೆ ಕೊಡಿಸಿ.
ಓ ಹೋ ಹೋ. Okay okay.
So ಅದಾದಮೇಲೆ ಓಕೆ, ಇನ್ನು ಬೆಳಿಗ್ಗೆಗೆ ತೊಗೊಂಡು ಇವತ್ತು ನನ್ನ ಬರ್ತಡೇ ಇದೆ ಅಂತಂದ್ರೆ ವಿಶ್ ಮಾಡ್ದು. ಅದಾದಮೇಲೆ ಆಂಟಿ ಪ್ಲೀಸ್ ನನಗೆ ಇವತ್ತು ನನಗೆ ರೇಖಿ ಗಿಫ್ಟ್ ಬೇಕು. ಸೊ ರೇಖಿ ದೀಕ್ಷೆನ ತೊಗೊಂಡು ಅವ್ರ ತಾಯಿಗಿಂತ ತುಂಬ ಪ್ರಾಮಾಣಿಕವಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋದು ಮಗಳು, ಆ ಪುಟ್ಟ ಹುಡುಗಿ, ಅದ್ಭುತ ಅಂತ ಅನಿಸುತ್ತೆ.
ಹಾಂ ಹಾಂ ಹಾಂ. ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಸೊ ಮಾಡಿ ಜಸ್ಟ್ 21 ಡೇಸ್ ಆಗ್ತಾ ಇದ್ದಾಗೆ ಮತ್ತೆ ಕಾಲ್, ನಾನು 21 ಡೇಸ್ ಆಯ್ತು ಆಂಟಿ, ನನಗೆ ತುಂಬ ಫೀಲ್ ಆಗುತ್ತೆ, ಎನರ್ಜಿ ಎಲ್ಲ ಫೀಲ್ ಆಗುತ್ತೆ.
ಹಾಂ
ಸೊ ನಾನೀಗ ಸೆಕೆಂಡ್ ಲೆವೆಲ್ಗೆ ಹೋಗ್ಬೋದಾ, ನಾನು ಸೆಕೆಂಡ್ ಲೆವೆಲ್ ದೀಕ್ಷೆ ಬೇಕು.
ಹಾಂ ಹಾಂ
ಇಲ್ಲ ಪುಟ್ಟ, ನಿನ್ಗೆ ಇವಾಗ ದೀಕ್ಷೆ ಕೊಟ್ಟಿರೋದೇ ಫಸ್ಟ್ ಆಫ್ ಆಲು ಸ್ವಲ್ಪ ಟೈಮ್ ಕೊಡಬೇಕಿತ್ತು, ಬಟ್ ಸೆಕೆಂಡ್ ಲೆವೆಲ್ ಬೇಡ ಪುಟ್ಟ, ಯಾಕೆ ನಿನ್ಗೆ ಇಷ್ಟು ಬೇಗ ಏನಕ್ಕೆ ದೀಕ್ಷೆ ಬೇಕು ಅಂದರೆ, ನಾನು ಮಾಸ್ಟರ್ ಆಗೋದಕ್ಕೆ ಎಷ್ಟು ವರ್ಷ ಬೇಕು, ನಾನು ಮಾಸ್ಟರ್ ಆಗೋದಕ್ಕೆ ಎಷ್ಟು ವರ್ಷ ಬೇಕು ಅಂತ ಅಂದ್ರೆ ಒಂದು 5 ಇಯರ್ಸ್ ಬೇಕು ಪುಟ್ಟ ನನ್ನ ಹತ್ರ.
ಹಾಂ. ಓಕೆ. ಓ ಹೋ ಹೋ ಹೋ. ಹ್ಞೂ.
ಹಾಗಿದ್ರೆ ನಾನು 11 ಇಯರ್ಸ್ ಒಳಗಡೆ ಎಲ್ಲ ಮಾಸ್ಟರ್ ಆಗಿರ್ತೀನಿ.
Okay okay.
So ಒಂದು ಪುಟ್ಟ ಹುಡುಗಿ ಆ ಶಕ್ತಿನ ಅಷ್ಟು ಎಂಜಾಯ್ ಮಾಡಿ ನಾನು 11 ವರ್ಷಕ್ಕೆಲ್ಲ ನನ್ನ ಮಾಸ್ಟರ್ ಆಗಬೇಕು ಅಂತ ಆಸೆ ಪಡ್ತಾಳೆ ಅಂದರೆ that is the power of Reiki.
ಹ್ಞೂ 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 ಹ್ಞೂ. Yes yes, ಇದೊಂದು ಎಕ್ಸಾಂಪಲ್ಲು.
ಅದೊಂದು ಎಕ್ಸಾಂಪಲ್. ಆಮೇಲೆ ಸರ್ ರೀಸೆಂಟಾಗಿ ಇವಾಗ ಲಾಸ್ಟ್ ನನ್ನ ಇಲ್ಲೇ ನಿಮ್ಮ ಇದರಲ್ಲೇ ಸ್ಟುಡಿಯೋದಲ್ಲೇ ಕೂತು ಮಾತಾಡಿದರು, ಉಮಾ ಅಂತ ಅಂದ್ಬಿಟ್ಟು, ನಂಗೆ ತುಂಬ ಹೆಲ್ತ್ ಇಶ್ಯೂಸ್ಗಳೆಲ್ಲ ಇತ್ತು ಸರ್ ಅಂತ ಅಂದ್ಬಿಟ್ಟು ಮಾತಾಡಿದರು.
ಹ್ಞೂ. ಓಕೆ. ಹೌದು. ಸತ್ಯ ಸತ್ಯ. ಹೌದು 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 ಹೌದು.
ಅವರ ಮಗಳು SSLC, ಅವ್ರಿಗೆ ರೇಖಿ ದೀಕ್ಷೆ ಕೊಡಿಸಿದ್ರು ಮಗಳಿಗೆ.
ಓಕೆ.
ಮಗಳದು ಪರ್ಸೆಂಟೇಜ್ ಬಂದು 86% SSLCಲಿ.
ಹ್ಞೂ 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 ಹ್ಞೂ.
ಮತ್ತು ಪ್ರೇಮ ಅಂತ ಅಂದ್ಬಿಟ್ಟು ಅವರು ಕೂಡ ಅವ್ರ ಮಗಳಿಗೆ SSLCನಲ್ಲಿ ಕೊಡಿಸೋದಂಥದ್ದು 93%.
ಓಕೆ. ವಾ ವಾ.
ಮತ್ತು ಇನ್ನೊಬ್ಬರು 91%.
ಹಾಂ ಹಾಂ. Okay okay.
Above ಎಲ್ಲರೂ ಕೂಡ 86, 91, 92, 93.
ಹ್ಞೂ ಹ್ಞೂ ಹ್ಞೂ.
ಮತ್ತು what next, ಏನು ತೊಗೋಬೇಕಮ್ಮ ನೀನು, CET ತೊಗೋತೀಯಾ, ನೀಟ್ ತೊಗೋತೀಯಾ, ಏನು ಮಾಡಬೇಕು ಅಂತಿದೆ ಅಂತ ಕೇಳಿದ್ರೆ, ಇಲ್ಲ ನಾನು JEE ಮಾಡಬೇಕು. ಆ ಕಾನ್ಫಿಡೆನ್ಸ್.
ಓ ಹೋ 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 ಹೋ.
ಇಲ್ಲ ನನ್ಗೆ ಕಾಲ್ ಮಾಡೋ ಮಕ್ಕಳು ಎಷ್ಟು ಇದು ಮಾಡ್ತಾರೆ ಅಂದರೆ, ಇಲ್ಲ ಆಂಟಿ ನನಗೆ ಇನ್ನೂ ಬರಬೇಕಿತ್ತು, ಯಾಕೆ ಅಂತಂದರೆ ನನಗೆ ನಾನು ಅಷ್ಟು ಕಾಮಾಗಿ ಓದಿದ್ದೀನಿ, ನಾನು SSLC ಇದ್ದರೂ ನನಗೆ ಎಕ್ಸಾಮ್ಸ್ ಅಂತ ಅನಿಸಿಲ್ಲ, ಆ ಟೆನ್ಷನ್ ಆಗಿಲ್ಲ, ಅಷ್ಟು ಕಾಮಾಗಿ ಓದಿದ್ದೀನಿ ನನಗೆ. ಆಮೇಲೆ ಓದಿರೋದೆಲ್ಲ ನಿಮ್ಮ ಮಕ್ಕಳು ಮೆಮೊರಿನಲ್ಲಿ ಉಳಿಯುತ್ತೆ.
ಹೌದು.
ಯಾವಾಗ ಜಸ್ಟ್ ರೇಖಿ ಪ್ರಾಕ್ಟೀಸ್ ಅನ್ನೋದು ಮಾಡುತ್ತೆ, ನಿಮ್ಮ ಮಕ್ಕಳ ಥರ್ಡ್ I ಆಜ್ಞಾಚಕ್ರ ಅನ್ನೋದು ಆ್ಯಕ್ಟಿವ್ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗ ನಮ್ಮ ಆಜ್ಞಾಚಕ್ರ ಆ್ಯಕ್ಟಿವ್ ಆಗುತ್ತೆ, 100% ನಾವು ಓದಿದಂಥದ್ದು ಎಲ್ಲವೂ ಕೂಡ ನೆನಪಲ್ಲಿ ಉಳಿಯುವಂಥದ್ದಾಗುತ್ತೆ. ಸರ್, ಇನ್ನೊಬ್ಬರು CA ಮಾಡ್ತಾ ಇದ್ದಾರೆ, I think ಆಕೆ ಹೆಸರು ಮರ್ತೋಗಿದೆ, ಅದು ನನ್ನ ಚಾನಲಲ್ಲೇ ಅದು ವಿಡಿಯೋ ಅಪ್ಲೋಡ್ ಕೂಡ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ತುಂಬ ರಮ್ಯಾ ಮೇಡಮ್ ಅಂತ ಆಕೆ CA ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ
ಮೇಡಮ್, ಫಸ್ಟು ನನಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು ಓದುವಾಗ, ಎಷ್ಟಂತಂದರೆ ನನಗೆ ಏನು ಓದಿದ್ರು ಕೂಡ ಮರೆಯುವಂಥದ್ದಾಗಿತ್ತು. ಇವಾಗ 4 ಅವರ್ಸ್ 5 ಅವರ್ಸ್ ಓದಿದ್ರು ನಂಗೆ ಟೈರ್ಡ್ನೆಸ್ ಫೀಲ್ ಆಗಲ್ಲ.
ಹ್ಞೂ
ಫುಲ್ ಡೇ ನನಗೆ ಹೆಂಗೆ ಪಾಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ನಾನು ಅಷ್ಟು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ ಎಜುಕೇಷನ್ನ.
ಹ್ಞೂ ಹ್ಞೂ ಹ್ಞೂ.
ಸೊ ಈಗ ಅವರು ರಾಜಕೀಯ ಕೂಡ ಬಂದಿದ್ದಾರೆ. ಸೊ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವು ಆಸ್ತಿ ಕೊಡೋದು, ಹಣ ಕೊಡೋದು, ಚಿನ್ನ ಕೊಡೋದು ಎಲ್ಲಾನು ಮಾಡ್ತೀರಾ, ಆದರೆ ರೇಖಿ ಅನ್ನೋದೊಂದು ಎನರ್ಜಿ ಕೊಡಿ.
ಓಕೆ.
ನೀವು ಏನೇ ಕೊಟ್ಟರು ಅವ್ರು ಕಳ್ಕೊಬಹುದು, ಇದು ಅವ್ರಿಗೆ ಎಲ್ಲವನ್ನ ಪಡೆದುಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ.
100% ಒಳ್ಳೇದಾಗತ್ತೆ ಸರ್.
ಎಸ್ ಎಸ್, ಖಂಡಿತ ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ನೋಡಿ, ಈಗಷ್ಟೇ ರಿಸಲ್ಟ್ ಬಂದಿದೆ. ಸೊ ನಾವೆಲ್ಲ ಹೇಳ್ತೀವಿ, ಅವನು 95 ಹೆಂಗೆ ತೆಗ್ದ, 98 ಹೆಂಗೆ ತೆಗ್ದ, ಅವ್ನು ಹೆಂಗೆ ತೆಗ್ದ ಅನ್ನೋದಲ್ಲ, ತೆಗ್ದಾದ್ಮೇಲೆ ಅವ್ನು ಎಷ್ಟು ಟೆನ್ಷನ್ ಆಗಿದ್ದ, ಅವ್ನು ಹೆಂಗೆ ಓದ್ದ, ಯಾವ ಪ್ರೆಷರಿಂದ ಇದ್ದ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು,
ಸೊ ಹಾಗಾಗಿ ಈ ರೇಖಿ ದೀಕ್ಷೆಯನ್ನು ಮಕ್ಕಳಿಗೆ ಕೊಡಿಸೋದ್ರಿಂದ ಅವರ ಒಂದು ಭವಿಷ್ಯನೂ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಪ್ರೆಷರ್ ಇಲ್ಲದೆ ಅವ್ರು ಆರಾಮಾಗಿ ಓದ್ಕೊಂಡು ಒಂದು ಕಾಮನ್ ಪರ್ಸನ್ ಥರನೇ ಇರೋದಕ್ಕೆ ಮತ್ತು ಉಜ್ವಲ ಭವಿಷ್ಯಕ್ಕೆ ಕೂಡ ದಾರಿ ಆಗುತ್ತೆ ಅನ್ನೋದು ಮೇಡಮ್ ಅವರು ಇವತ್ತು ಹೇಳಿದ್ರು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವರಿಂದಲೇ ನೀವು ಪಡ್ಕೋಬಹುದು. ಅವ್ರ ನಂಬರ್ ಇರುತ್ತೆ ಡಿಸ್ಪ್ಲೇ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಎರಡರಲ್ಲೂ ಕೂಡ ಅವ್ರ ನಂಬರ್ ಇರುತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳ್ತಾ, ಮೇಡಮ್ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೊಂದು ವಿಚಾರಗಳನ್ನು ತಿಳಿಸ್ಕೊಟ್ರೆ ನಿಮಗೆ ತುಂಬ ಧನ್ಯವಾದಗಳು.
thank you sir.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರೇಖೆಯ ಬಗ್ಗೆ ಮತ್ತೊಂದಿಷ್ಟು ಕಾರ್ಯಕ್ರಮಗಳನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಬಿತ್ತರಿಸ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.